ಕುಮಾರಸ್ವಾಮಿಯವರು ಅಧಿಕಾರಿಗಳಿಗೆ ಹತ್ತಿರದಿಂದ ಸಿಗುವಷ್ಟು, ಜನಸಾಮಾನ್ಯರಿಗೆ ಹತ್ತಿರದಿಂದ ಸಿಗುವಷ್ಟು ಈ ರಾಜ್ಯದಲ್ಲಿ ಬೇರೆ ಯಾವ ಮುಖ್ಯಮಂತ್ರಿನೂ ಸಿಕ್ಕಿಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಯಾವತ್ತು ಕುಮಾರಣ್ಣರವರು ಪ್ರಥಮವಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು, ಸಿದ್ದರಾಮಯ್ಯನವರ ಕೆಲವು ಹಿಂಬಾಲಕರೇನಿದ್ರು ಅಧಿಕಾರ ತೆಗೆದುಕೊಂಡಂತ ದಿನದಿಂದಲೇ ಪ್ರಾರಂಭ ಮಾಡಿದ್ರು. ಇಲ್ವಾ ಕ್ಲಿಪ್ಪಿಂಗ್ಸ್ ನಿಮ್ಮಲ್ಲಿ ಯಾರ್ಯಾರು ಏನೇನ್ ಮಾತಾಡಿದ್ರು ಅಂತ? ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಾಗಿದ್ರು ಕೂಡ ನಮಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಹೇಳಲಿಲ್ವಾ ನಿಮ್ ಶಾಸಕರು? ನೀವೇನ್ ಕ್ರಮ ತಗೊಂಡ್ರಿ? ನೀವೇ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿರ್ಲಿಲ್ವಾ? ನೀವು ಟೀಕೆ ಮಾಡಿ, ಆದ್ರೆ ನಮ್ಮಂತ ಕಿರಿಯ ರಾಜಕಾರಣಿಗಳಿಗೆ ನಿಮ್ಮ ಮಾರ್ಗದರ್ಶನ ಇರಬೇಕು. ನೀವು ಏಕವಚನ, ಅದರಿಂದ ಸೋಲು ಗೆಲುವು ರಾಜಕಾರಣವನ್ನ ಎರಡನ್ನು ಸಮಾನಾಂತರವಾಗಿ ಸ್ವೀಕಾರ ಮಾಡಬೇಕು. ಆ ಮನಸ್ಥಿತಿ ಸಿದ್ದರಾಮಯ್ಯನವ್ರಿಗಿದೆ, ಹಿರಿಯರು. ಆದ್ರೆ ನೀವು ಮಾತಾಡುವಾಗ ಪದ ಬಳಕೆ ನಮ್ಮಂಥವ್ರಿಗೆ ದಾರಿದೀಪವಾಗ್ಲಿ, ಮಾರ್ಗದರ್ಶನವಾಗಲಿ ಅಂತ ಹೇಳಿ ನಿಮ್ಮನ್ನ ಕುಮಾರಣ್ಣರವರು ನೆಲದೊಂಕು ಅಂದ್ರು ಅಥವಾ ನೀವು ವಿರೋಧ ಪಕ್ಷದ ನಾಯಕರಾಗಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿತ್ತು. ಆದ್ರೆ ನೀವು ಟೀಕೆ ಮಾಡುವಾಗ ಭಾಷೆ ಮೇಲೆ ಹಿಡ್ತಾ ಇಲ್ಲ. ಮೈಸೂರಿನಲ್ಲಿ ಅವರ ಅಸ್ತಿತ್ವವನ್ನು ಕಳ್ಕೊಂಡಿದ್ರು. ಹೈಕಮಾಂಡ್ ಅವರು ಅವ್ರ ಮಾತಿಗೆ ಮನ್ನಣೆ ಕೊಟ್ಟಿದ್ದಿದ್ರೆ ಅವತ್ತು ಕುಮಾರಣ್ಣರವ್ರು ಮುಖ್ಯಮಂತ್ರಿ ಎಲ್ಲಾಗ್ತಿದ್ರಿ? ಸತ್ಯ ಒಪ್ಕೊಳ್ಳಿ ಅವರು. ಸಿದ್ದರಾಮಯ್ಯನವ್ರನ್ನ ಒಪ್ತೀನಿ ನಾನು, ಎಲ್ಲವನ್ನೂ ವಿರೋಧ ಮಾಡಲ್ಲ. ಆದ್ರೆ ಈ ಭಾಷೆಗಳ ಮೇಲೆ ಅಲ್ಲ ರೀ, ನಿಜ ಅಲ್ವೇನ್ರಿ? ಈಗ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿರ್ತಾರೆ, ಅವರನ್ನ ನಾವು ಖಾಲಿ ಮಾಡಿ ಅಂತ ಹೇಳಕ್ಕಾಗಲ್ಲ. ನಿಮ್ಮದೇ ಆದಂತ ಪಕ್ಷ ಯಾವುದೇ ಆಗಿದ್ರು ಕೂಡ ನಾವು ನಿಮ್ಮನ್ನು ಗೌರವಿಸ್ತೀವಿ. ಮುಖ್ಯಮಂತ್ರಿ ಅವ್ರ ಮನಸ್ಫೂರ್ತಿಯಾಗಿ ಆಗಿಲ್ಲ ಅನ್ನುವಂಥದ್ದು ಆ ಎಲ್ಲ ಇಡೀ ರಾಜ್ಯದ ಜನತೆಗೆ ಗೊತ್ತಿತ್ತಲ್ವಾ? ಅದು ಇವತ್ತಿಂದಲ್ಲ. ಕುಮಾರಣ್ಣರವರು ಸಿದ್ದರಾಮಯ್ಯನವರು, ರೇವಣ್ಣವರು ಸಿದ್ದರಾಮಯ್ಯನವರು ಚೆನ್ನಾಗಿದ್ದಾರೆ. ಕುಮಾರಣ್ಣರವರು ಸಿದ್ದರಾಮಯ್ಯನವರು ಮೊದಲಿಂದನೂ ಕೂಡ ರಾಜಕೀಯವಾಗಿ ಅವರಿಬ್ಬರಿಗೂ ಭಿನ್ನಾಭಿಪ್ರಾಯ ಇದ್ದೇ ಇದೆ. ಇದು ಗೊತ್ತಿರುವಂತ ಸತ್ಯ. ಅದರಿಂದ ಟೀಕೆ ಮಾಡ್ಲಿ, ನಾನೇನ್ ಬೇಡ ಅಂತ ಹೇಳಲ್ಲ. ಬಟ್ ಅದನ್ನ ಭಾಷೆನ ಪದ ಬಳಕೆನ.